ಮನುಷ್ಯನಿಗೆ ಈ ಲೈಂಗಿಕವಾದ ಆಸೆ ಇದೆಯಲ್ಲ, ಲೈಂಗಿಕ ಅಂತ ಅಷ್ಟೇ ಅಲ್ಲ, ಯಾವುದೇ ಕಾಮನೆಗಳು, ಯಾವುದೇ ಆಸೆಗಳು, ಆಸೆಗಳನ್ನು ಈಡೇರಿಸಿಕೊಳ್ಳುವ ಪ್ರಯತ್ನ ಮಾಡಿದಷ್ಟು ಅದು ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗುವುದಿಲ್ಲ. ಇದು ಆಸೆಗಳಿಗೆ ಇರುವ ಗುಣ. ಎಲ್ಲದಕ್ಕೂ ಒಂದೊಂದು ಗುಣ ಇದೆ. ಕಣ್ಣಿನ ಗುಣ ನೋಡುವುದು, ನಾಲಿಗೆಯ ಗುಣ ರುಚಿ, ಬಾಯಿ ಮಾತನಾಡೋದಿಕ್ಕೆ, ಕಿವಿ ಕೇಳಿಸಿಕೊಳ್ಳೋದಿಕ್ಕೆ, ಇವುಗಳು ಈ ಕಿವಿಯ ಗುಣ ಕೇಳಿಸಿಕೊಳ್ಳೋದು, ಕಣ್ಣಿನ ಗುಣ ನೋಡೋದು, ನಾಲಿಗೆಯ ಗುಣ ರುಚಿ ನೋಡೋದು. ಹೀಗೆ ಈ ಆಸೆಗೂ ಒಂದು ಗುಣ ಇದೆ. ಏನು? ಅದನ್ನು ಈಡೇರಿಸಿಕೊಳ್ಳುವುದಕ್ಕೆ ಪ್ರಯತ್ನ ಮಾಡಿದಷ್ಟು ಅದು ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗುವುದಿಲ್ಲ ಅಂತ. ಇದು ನಮ್ಮ ಮಹಾಭಾರತದಲ್ಲಿ ಒಂದು ಬರ್ತಕ್ಕಂಥ ಒಂದು ಉಪಕಥೆ ಇದೆ. ಬಹಳ ಆಸೆ ಇದ್ದಾಗಲೇ ದುಃಖ ಅಲ್ವಾ? ಏನೋ ಆಸೆ ಇಲ್ಲದವನಿಗೆ ಏನು ದುಃಖ? ಅದಕ್ಕೆ ಬುದ್ಧ ಭಗವಾನರು ಅದನ್ನೇ ಹೇಳಿದ್ದವರು. ಏನು ಹೇಳಿದ್ರು? ಆಸೆಯೇ ದುಃಖಕ್ಕೆ ಮೂಲ. ಭಗವಂತ ಏನಾದರೂ ಪ್ರತ್ಯಕ್ಷವಾಗಿ ನಿನ್ನ ಮುಂದೆ ಏನು ಬೇಕಪ್ಪ ನಿನಗೆ ಅಂತ ಕೇಳಿಕೊಂಡ್ರೆ ಈ ಸತ್ಯವನ್ನು ನೆನಪಿಟ್ಕೋ. ಭಗವಂತನ ಬಳಿ ನೀನು ಭೋಗ ವೈಭೋಗಗಳನ್ನು, ಸಿರಿ ಸಂಪತ್ತುಗಳನ್ನು ಎಷ್ಟು ಕೇಳಿದ್ರು ನೆಕ್ಸ್ಟ್ ಸಾರಿನೂ ನನಗಿನ್ನೂ ಅದು ಬೇಕು ಅಂತ ಅನಿಸುತ್ತೆ ಹೊರತು ಅಯ್ಯೋ ಭಗವಂತ ನನಗಿಷ್ಟೆಲ್ಲ ಕೊಟ್ಟಿದ್ದಾನಪ್ಪ ನನಗೆ ಸಾಕು ಅಂತ ಯಾವತ್ತೂ ಅನಿಸೋದಿಲ್ಲ, ಸಾಧ್ಯನೇ ಇಲ್ಲ ಅಂತ. ಭಗವಂತ ನಿನ್ನ ಬಳಿ ಬಂದು ಏನು ಬೇಕು ಅಂತ ಕೇಳಿದ್ರೆ ಏನು ಕೇಳಬೇಕು ಗೊತ್ತೇನು? ನನ್ನಲ್ಲಿ ಹೊಸ ಹೊಸ ಆಸೆಗಳು ಹುಟ್ಟಿಕೊಳ್ಳಬಾರದು, ಅಂಥದ್ದೇನಾದರೂ ವರವನ್ನಿದ್ರು ಕೊಡಪ್ಪ. ಚೆನ್ನಾಗಿದೆ, ಹೌದಲ್ಲ? ನನಗೆ ಆಸೆಗಳು ಹುಟ್ಟುಕೊಳ್ಳಬಾರ್ದು. ಹಾಗೆ ಯಾವ ಆಸೆಯನ್ನಾದರೂ ತಗೊಳ್ಳಿ, ಈಡೇರಿಸ್ಕೊಂಡ್ರ ಅಲ್ಲಿಗೆ ಮುಗೀತಾ ಇಲ್ಲ, ನೆಕ್ಸ್ಟ್ ಅದು ಬೇಕು ಅನ್ಸುತ್ತೆ, ಅದಕ್ಕೆ ಅಡಿಕ್ಟ್ ಆಗ್ತೀವಿ. ಈಗ ಯಾವುದೋ ಹುಡುಗ ಹುಡುಗಿಯನ್ನು ಪ್ರೀತಿ ಮಾಡಿದ್ಲು, ಮೊದಲು ಪರಿಚಯ, ಸ್ನೇಹ, ಆನಂತರ ಬಿಟ್ಟಿರಲಾಗದಷ್ಟು ಅನುಬಂಧ, ನನಗೆ ಅವನು ಬೇಕೇ ಬೇಕು ಅನ್ನೋ ಹಠ, ಸಿಗದೆ ಹೋದರೆ ಕೋಪ, ಕೋಪದಲ್ಲಿ ಬುದ್ಧಿ ಕೆಡುತ್ತೆ, ಬುದ್ಧಿ ಕೆಟ್ಟಾಗ ಮಾಡಬಾರ್ದು ಮಾಡ್ತೀವಿ, ಮಾಡಬಾರ್ದು ಮಾಡಿದಾಗ ಆಗಬಾರ್ದಾಗುತ್ತೆ. ಇದು ಭಗವದ್ಗೀತೆ 2ನೇ ಅಧ್ಯಾಯದಲ್ಲಿ ಬರ್ತಕ್ಕಂಥದ್ದು, ಮನಸ್ಸು ಹೇಗೆ ಮನುಷ್ಯನ ಅವನತಿಗೆ ಕಾರಣವಾಗುತ್ತೆ ಅಂತ. ಹೌದಲ್ಲ? ಮೊದಲು ಯಾವುದೇ ಆಗಲಿ ಮೊದಲು ಪರಿಚಯ ಆಗುತ್ತೆ, ಅದು ವಸ್ತುವಿನ ಪರಿಚಯ ಅಥವಾ ವ್ಯಕ್ತಿಯ ಪರಿಚಯ, ಆನಂತರ ಸ್ನೇಹ, ಆನಂತರ ಅದ್ರ ಮೇಲೆ ಪ್ರೀತಿ, ಆಮೇಲೆ ಅದು ನನಗೇ ಬೇಕು ಅನ್ನೋ ಒಂದು ಪ್ರೇಮ, ಉತ್ಕಟವಾದ ಬಯಕೆ. ಅದು ಈಡೇರದೆ ಹೋದರೆ ದುಃಖ, ಕೋಪ, ಕೋಪದಲ್ಲಿ ಬುದ್ಧಿ, ಏನು ಮಾತಾಡ್ತೀವಿ ಏನು ಮಾಡ್ತೀವಿ ಅನ್ನೋದು ಗೊತ್ತಾಗಲ್ಲ. ನಮಗೆ ಸಿಗದೆ ಹೋದಾಗ ಬುದ್ಧಿ ಕೆಡುತ್ತೆ, ಆಗ ಮಾಡಬಾರ್ದು ಮಾಡ್ತೀವಿ, ಮಾಡಬಾರ್ದು ಮಾಡಿದಾಗ ಆಗಬಾರ್ದು ಆಗುತ್ತೆ. ಆದರೆ ಈ ಆಸೆಯ ವಿಚಾರವಾಗಿ ಒಂದು ಚಿಕ್ಕ ಕತೆ ಬರುತ್ತೆ ನಮ್ಮ ಮಹಾಭಾರತದಲ್ಲಿ, ಒಂದು ಉಪಕತೆ ಬರುತ್ತೆ.
ಯಯಾತಿ ಅನ್ನೋ ಒಂದು ಪಾತ್ರ ಬರುತ್ತೆ ಮಹಾಭಾರತದಲ್ಲಿ. ಅಂದರೆ ಇದು ಭೀಷ್ಮರು ಧರ್ಮರಾಯನಿಗೆ ಉಪದೇಶ ಮಾಡೋ ಸಮಯದಲ್ಲಿ ಒಂದು ಉಪಕಥೆ ಹೇಳುತ್ತಾರೆ. ರಾಜನಾದವನು ಅಥವಾ ಮನುಷ್ಯನಾದವನು ಆಸೆಗೆ ಬಿದ್ದಷ್ಟು, ಅವನು ಆಸೆಯನ್ನು ಈಡೇರಿಸಿಕೊಳ್ಳೋಕೆ ಹೋದಷ್ಟು ಅವನು ದುಃಖವನ್ನೇ ಅನುಭವಿಸಬೇಕಾಗುತ್ತೆ. ಯಾಕಂದರೆ ಮನುಷ್ಯನ ಅಜ್ಞಾನ, ಅವಿವೇಕ ಯಾವ ಮಟ್ಟಿಗಿರುತ್ತೆ ಅಂದರೆ ತನ್ನ ಆಸೆಯನ್ನು ಈಡೇರಿಸಿಕೊಳ್ಳೋದಿಕ್ಕೆ ಸಂಬಂಧಗಳನ್ನು ಬೇಕಾದರೂ ಬಲಿ ಕೊಡ್ತಾನೆ, ಅಥವಾ ಯಾರನ್ನು ಬಲಿ ಕೊಡ್ಲಿಕ್ಕೂ ತಯಾರಾಗಿದ್ದಾನೆ. ಅಂಥದ್ದೊಂದು ಕತೆ ಏನಂದರೆ, ಒಬ್ಬ ರಾಜ ಇದ್ದ, ಯಯಾತಿ ಅಂತ ಒಬ್ಬ ರಾಜ. ಏನು ಯಯಾತಿ, ಅವನ ಹೆಸರು ಯಯಾತಿ. ಆ ರಾಜ ಬಹಳ ಅದ್ಭುತವಾದಂಥ, ಪ್ರಜೆಗಳಿಗೆ ಬಹಳ ದೇವರಂತ ರಾಜ. ಎಲ್ಲ ರೀತಿಯ ಸುಖ ಸಂಪತ್ತುಗಳಿದ್ದು, ನೂರಾರು ಹತ್ತಾರು ಜನ ಹೆಂಡತಿಯರು, ಉಪಪತ್ನಿಯರು, ಪತ್ನಿಯರು, ಉಪಪತ್ನಿಯರು ತುಂಬ ಜನ, ನೂರಾರು ಮಕ್ಕಳು, ಭೋಗ ವೈಭೋಗ, ಕಾಲಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಆಗ್ತಾ ಇದೆ. ಮತ್ತೆ ನಾಡಿನ ಪ್ರಜೆಗಳು ಕಾಲಕಾಲಕ್ಕೆ ತೆರಿಗೆಯನ್ನು ಕಟ್ಟುತ್ತಾ ಇದ್ದಾರೆ. ರಾಜ್ಯ ಸುಭಿಕ್ಷವಾಗಿದೆ. ಎಲ್ಲ ರೀತಿಯ ಸುಖ ಸಂತೋಷಗಳನ್ನು 10,000 ವರ್ಷ ಅವನು ರಾಜ್ಯವನ್ನು ಆಳದ್ನಂತೆ. ಇದೊಂದು ಉಪಕತೆ. ಕಡೆಗೆ ಸಂದೇಶ ತಗೊಳ್ಳೋಣ, ಕಥೆಯನ್ನು ಸುಮ್ಮನೆ ಕೇಳಿ. 10,000 ವರ್ಷ ಈ ಎಲ್ಲ ಸುಖವನ್ನು ಅವನು ಅನುಭವಿಸಿದ್ನಂತೆ. ಹೀಗೆ ಇರಬೇಕಾದ್ರೆ ಒಂದು ದಿನ ಅವನ ಸಾವು ಸಮೀಪಿಸ್ತು. ತನ್ನ ಸಾವು ಸಮೀಪಿಸ್ತಿದೆ ಅಥವಾ ಸಾವು ಬಂತು ಅನ್ನೋದು ಅವನಿಗೂ ಗೊತ್ತಾಯಿತು. ಅವನಿಗೆ ಭಯ ಆಗ್ಲಿಕ್ಕೆ ಶುರುವಾಯಿತು. ಅಯ್ಯೋ, ಬದುಕು ಈಗಿನ್ನೂ ಶುರುವಾಗಿದೆ, ಈಗಲೇ ಸಾವ. ನೋಡಿ, 10,000 ವರ್ಷ ಆಳಿದ್ರೂ ಕೂಡ ಆ ಸುಖದಲ್ಲಿದ್ದಾಗ ಮನುಷ್ಯ ಸಮಯ ಹೋಗ್ತಾ ಇದೆ ಅನ್ನೋದನ್ನೇ ನೆನ್ಪಿಟ್ಕೊಳ್ಳಲ್ಲ, ಅವನು ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ಆದ್ರೆ ಯಾವಾಗ ಸಾವು ಹತ್ರ ಬರುತ್ತೆ, ಅಯ್ಯೋ ಬದುಕು ಇಷ್ಟು ಬೇಗ ಮುಗೀತಾ ಅನ್ಸುತ್ತೆ. ಸಾವು ಬರ್ದೇ ಹೋದ್ರೆ ಸಮಯದ ಬಗ್ಗೆ ಅವನು ಯೋಚನೆನೇ ಮಾಡಲ್ಲ, ಸುಮ್ಮನೆ ಸುಖ ಅನುಭವಿಸ್ಕೊಂಡು ಹೋಗ್ತಾ ಇರ್ತಾನೆ. ಅದೇ ರೀತಿ ಈ ಯಯಾತಿ ಅನ್ನೋ ರಾಜನಿಗೆ ಸಾವು ಬಂತು. ಅವನಿಗನ್ನಿಸ್ತು, ಅಯ್ಯೋ ಬದುಕು ಈಗಿನ್ನೂ ಶುರುವಾಗಿದೆ, ಇಷ್ಟು ಬೇಗ ಸಾವು ಬಂತ, ಈ ರಾಜ ವೈಭೋಗಗಳನ್ನೆಲ್ಲ ಬಿಟ್ಟು ನಾನು ಸಾಯ್ಬೇಕಾ? ಆ ಕಾಲಪುರುಷ ಸಾವನ್ನಂದ್ರೆ ಆ ಆತ್ಮವನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ ಬಂದ ಆ ಕಾಲಪುರುಷನನ್ನ ರಿಕ್ವೆಸ್ಟ್ ಮಾಡ್ಕೊಳ್ತಾನೆ, ನಾನಿನ್ನೂ ಬದುಕಬೇಕು, ನನಗಿನ್ನೊಂದಷ್ಟು ಸ್ವಲ್ಪ ಸಮಯ ಕೊಡು, ನಿನಗೇನು ಕೇಳ್ತೀಯೋ ನಾನು ಅದನ್ನು ಕೊಡ್ತೀನಿ ಅಂತಾನೆ ಕಾಲನಿಗೆ. ಅಂದರೆ ಈ ರಾಜ ಆ ಸಾವಿನ ಕಾಲನಿಗೆ ಹೇಳುವಂಥದ್ದು, ನಾನು ಇನ್ನೊಂದಷ್ಟು ವರ್ಷ ಬದುಕಬೇಕು, ನೀನು ಏನು ಕೇಳ್ತೀಯೋ ಕೊಡ್ತೀನಿ, ನನಗಿನ್ನೊಂದು ಸ್ವಲ್ಪ ಸಮಯ ಕೊಡು. ಆಗ ಆ ಕಾಲಪುರುಷ ಹೇಳ್ತಾನೆ, ಹಾಗೆಲ್ಲ ಸಮಯ ಕೊಡ್ಲಿಕ್ಕಾಗಲ್ಲ, ಆದರೆ ಒಂದು ಆಪ್ಷನ್ ಇದೆ. ಏನು? ನಿನ್ನ ಬದಲು ಇನ್ಯಾರಾದರೂ ಸಾಯಲಿಕ್ಕೆ ಸಿದ್ಧರಿದ್ರೆ, ನಿನ್ನ ಬದಲು ಬೇರೆ ಯಾರಾದರೂ ಪ್ರಾಣ ಕೊಡಲಿಕ್ಕೆ ಸಿದ್ಧರಿದ್ರೆ ಅವ್ರಿಗೆಷ್ಟು ಆಯಸ್ಸಿದೆಯೋ ಅಷ್ಟು ಸಮಯ ನೀನಿಲ್ಲಿ ಬದುಕಬಹುದು, ಅವರನ್ನು ನಾನು ಕರ್ಕೊಂಡು ಹೋಗ್ತೀನಿ.
ಹೌದಾ, ಸರಿ ಆಯಿತು ಅಂತ ತನ್ನ 100 ಜನ ಮಕ್ಕಳನ್ನೆಲ್ಲ ಒಬ್ಬೊಬ್ಬರನ್ನಾಗಿ ಕರೆದು, ನೋಡ್ರಪ್ಪ ನನಗೆ ಸಾವು ಬಂದ್ಬಿಟ್ಟಿದೆ, ನಾನಿನ್ನೂ ಬದುಕಬೇಕು ಅಂತ ಆಸೆ ಇದೆ, ಹಾಗಾಗಿ ನನಗೆ ಈಗಲೇ ಸಾಯ್ಲಿಕ್ಕೆ ಇಷ್ಟ ಇಲ್ಲ, ನನ್ನ ಬದಲಾಗಿ ನೀವು ಸಾವಿಗೆ ಶರಣಾಗ್ತೀರಾ? ಯಾವ ಮಕ್ಕಳು ತಯಾರಿಲ್ಲ. ಹೋಗಪ್ಪೋ, ನೀನು ಬದುಕೋದಕ್ಕೆ ನಮ್ಮನ್ನ ಬಲಿ ಕೊಡ್ತಾ ಇದೀಯಾ? ನೋಡಿ, ತಾನು ಬದುಕಬೇಕು ಅಂತ ಮಕ್ಕಳನ್ನು ಬಲಿ ಕೊಡ್ಲಿಕ್ಕೆ ಸಿದ್ಧನಾಗ್ಬಿಟ್ಟ ಈ ಯಯಾತಿ ಅನ್ನೋ ರಾಜ. ಯಾವ ಮಕ್ಕಳು ಒಪ್ಪುತ್ತಾ ಇಲ್ಲ. ಕಡೇ ಮಗ ಒಬ್ಬ, ಇನ್ನು ಹದಿಹರಿಯದ ಹುಡುಗ, ಅವನು ತಂದೆಗೆ ತನ್ನ ಆಯಸ್ಸನ್ನು ಕೊಟ್ಟು, ತನ್ನ ಯೌವನವನ್ನು ಕೊಟ್ಟು ತಾನು ಆ ಕಾಲಪುರುಷನ ಜೊತೆ ಹೋಗ್ಲಿಕ್ಕೆ ಸಿದ್ಧನಾಗ್ಬಿಡ್ತಾನೆ. ತಂದೆಗೆ ಬಹಳ ಖುಷಿಯೋ ಖುಷಿ, ಅಯ್ಯೋ ಒಬ್ಬ ಮಗನಾದರೂ ನನ್ನ ಕಷ್ಟವನ್ನು ಅರ್ಥ ಮಾಡಿಕೊಂಡಲ್ಲ ಅಂತ. ಆ ಕಡೇ ಮಗ, ಆ ಹದಿಹರಿಯದ ಹುಡುಗ ಯಾವ ಭಯವೂ ಇಲ್ಲದೆ ನನ್ನ ತಂದೆಗೆ ನನ್ನ ಆಯಸ್ಸನ್ನು ಕೊಡಿ, ನಡಿ ನಾನು ಬರ್ತೀನಿ ಅಂತ ಕಾಲಪುರುಷನ ಜೊತೆ ಹೊರಟು ನಿಂತ್ಕೊಂಡ್ಬಿಟ್ನಲ್ಲ. ಕಾಲಪುರುಷನಿಗೆ ಆಶ್ಚರ್ಯ ಆಗೋಯ್ತು. ಆ ಕಾಲಪುರುಷ ಕೇಳ್ದ, ಅಲ್ಲಪ್ಪ ಮಗು, ನಿನ್ನ ಯೌವನ, ನಿನ್ನ ಆಯಸ್ಸು ಎಲ್ಲವನ್ನು ನಿನ್ನ ತಂದೆಗೆ ಕೊಡ್ತಾ ಇದೆಯಲ್ಲ, ನಿನಗೆ ಆಸೆ ಇಲ್ವಾ? ಇಷ್ಟೊಂದು ವೈರಾಗ್ಯ ಹೇಗೆ ಬಂತು ನಿನಗೆ ಅಂತ. ಆಗ ಆ ಹುಡುಗ ಹೇಳ್ತಾನೆ, ಮನುಷ್ಯನ ಆಸೆ ಅಥವಾ ಮನುಷ್ಯನ ಕಾಮನೆಗಳಿಗೆ ಒಂದು ಕೊನೆ ಇಲ್ಲ. 10 ವರ್ಷ ಅಲ್ಲ, 10,000 ವರ್ಷ ರಾಜ್ಯವನ್ನ ಆಳಿ ಸುಖಭೋಗವನ್ನು ಅನುಭವಿಸಿದ್ರು ಸಾಕು ಅನ್ನುವ ಬುದ್ಧಿ ಮನುಷ್ಯನಿಗೆ ಬರಲ್ಲ. ಆ ಸತ್ಯವನ್ನ ನಾನು ತಿಳ್ಕೊಂಡಿದ್ದೀನಿ. ಆಸೆಯನ್ನ ಗೆಲ್ಲುವುದೇ ವಿವೇಕ ಅಲ್ವಾ? ಆ ಆಸೆಯನ್ನು ಗೆಲ್ಲುವ ಅವಕಾಶ ನನಗೆ ಸಿಕ್ಕಿದೆ. ನನ್ನ ತಂದೆ ಮೂರ್ಖ, ಅವನಿನ್ನೂ 10,000 ವರ್ಷ ಇದ್ರೂ ಅವನಿನ್ನೂ ಸಾಯ್ಲಿಕ್ಕೆ ತಯಾರಿರಲ್ಲ. ಆ ಆಸೆ ಎಂದೂ ತೀರೋದಿಲ್ಲ ಅನ್ನೋ ಸತ್ಯ ಅವನಿಗೆ ಗೊತ್ತಿಲ್ಲ, ಆದರೆ ನನಗೆ ಗೊತ್ತು. ಆಸೆ ಈಡೇರಿಸ್ಕೊಳ್ತಾ ಹೋದಷ್ಟು ಅದು ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗಲ್ಲ. ಅದೊಂಥರ ಬೆಂಕಿಗೆ ತುಪ್ಪ ಹಾಕ್ದಂಗೆ. ಬೆಂಕಿಗೆ ತುಪ್ಪ ಹಾಕಿದಾಗ ಬೆಂಕಿ ಆರೋಗುತ್ತಾ? ಇಲ್ಲ, ಮತ್ತಷ್ಟು ದಳ್ಳುರಿ, ಮತ್ತಷ್ಟು ದಗದಗನೆ ಉರಿಯೋದಿಕ್ಕೆ ಹೆಚ್ಚಾಗುತ್ತೆ ಹೊರತು ತುಪ್ಪ ಹಾಕಿದಾಗ ಹೇಗೆ ಬೆಂಕಿ ಇನ್ನಷ್ಟು ಹೆಚ್ಚಾಗುತ್ತೋ ಹಾಗೆ ಆಸೆಗಳನ್ನು ಈಡೇರಿಸಿಕೊಳ್ಳಕ್ಕೆ ಹೋದಷ್ಟು ಅಥವಾ ಆಸೆಗೆ ಹೆಚ್ಚು ಕಾಮಕ್ಕೆ ಬಯಕೆಗೆ ಆಸೆ ಪಟ್ಟಷ್ಟು ನಮಗಿನ್ನೂ ಅದು ಬೇಕು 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 ಅಂತ ಒಂದು ಪಾತಾಳಕ್ಕೆ ತಾಂಡೋಗಿ ತಳ್ಳುತ್ತೆ. ಹಾಗಾಗಿ ನನಗೆ ಆ ಆಸೆಯನ್ನು ಮೀರುವ ಬುದ್ಧಿ ಬಂದಿದೆ, ಹಾಗಾಗಿ ನಾನು ನಿನ್ನ ಜೊತೆ ಬರ್ತೀನಿ ನಡಿ ಅಂತ ಹೇಳ್ದ. ಆ ಕಾಲಪುರುಷನಿಗೆ ಆಶ್ಚರ್ಯ, ದಿಗ್ಭ್ರಮೆ ಆಗುತ್ತೆ. ಅಯ್ಯೋ, ಇಷ್ಟು ಚಿಕ್ಕ ಹುಡುಗನಿಗೆ ಈ ಮಟ್ಟಿನ ವೈರಾಗ್ಯ ಇದೆಯಲ್ಲ, ಇಂಥ ವ್ಯಕ್ತಿ ಲೋಕಕ್ಕೆ ಬೇಕು, ಲೋಕ ಕಲ್ಯಾಣಕ್ಕೆ ಇಂಥ ಮಹಾನ್ ಪುರುಷ ಬೇಕು ಅಂತ ಅವನನ್ನು ಬಿಟ್ಟು ಆ ಕಾಲಪುರುಷ ಹೊರಟೋಗ್ತಾನೆ.
ಅಂದರೆ ನಾನಿಲ್ಲಿ ಏನು ಹೇಳಲಿಕ್ಕೆ ಬಂದೆ, ಆಸೆಗಳು ಬಯಕೆಗಳು ಎಂದಿಗೂ ಕಡಿಮೆ ಆಗುವುದಿಲ್ಲ. ಒಂಥರ ಬೆಂಕಿಗೆ ತುಪ್ಪ ಹಾಕದಂತೆ, ತುಪ್ಪ ಹಾಕದಷ್ಟು ಹೆಚ್ಚಾಗುತ್ತೆ ಹೊರತು ಕಡಿಮೆ ಆಗುವುದಿಲ್ಲ. ಹಾಗಾಗಿ ಹೊಸ ಹೊಸ ಆಸೆಗಳನ್ನು ಪಡುವುದನ್ನು ಮನುಷ್ಯ ಕಡಿಮೆ ಮಾಡಿದಷ್ಟು ಅವನು ಆನಂದವಾಗಿ ನೆಮ್ಮದಿಯಾಗಿರ್ತಾನೆ. ಹಾಗಂತ ನೀವು ಹೊಸದಕ್ಕೇನಕ್ಕೂ ಆಸೆ ಪಡಬಾರ್ದ, ಪಡಬೇಕು. ಆದರೆ ಅದನ್ನು ಅಕಸ್ಮಾತ್ ಅದು ನಿಮಗೆ ಸಿಗದೆ ಹೋದರೆ, ಈಗ ಸಾವು ಬಂತು, ಅಯ್ಯೋ ಸಾವು ಬಂದ್ಬಿಡ್ತಲ್ಲ, ಏನು ಮಾಡೋಕ್ಕಾಗುತ್ತೆ? ಈಗ ತುಂಬ ಆಸೆ ಇಟ್ಕೊಂಡವನಿಗೆ ಸಾವು ಬಂದರೆ ಅವನು ಭಯ ಪಡ್ತಾನೆ, ಅಯ್ಯೋ ನಾನಿನ್ನೂ ಏನೇನೋ ಕನ್ಸು ಕಂಡಿದ್ದೆ, ಏನೂ ಆಗ್ಲಿಲ್ವಲ್ಲಪ್ಪ ಅಂತ. ಆಸೆನೇ ಇಲ್ಲ ಅಂದಾಗ ಸಾವು ಬಂದ್ರೇನು ಏನು ಬಂದ್ರೇನು, ಹೌದಲ್ಲ? ಇದು ಬಹಳ ಮುಖ್ಯವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು.